ಹಳೆ ಬೇವರ್ಸಿ ನಿನ್ ಹೆಣ ಕೆಟ್ಟ ಕಾಲ ಏರಿಸ್ಲಿ ಹುಗ್ಗಿ ಉಂಡ್ಲಿ ಗಡ.
ಅಲ್ಲೆಲ್ಲ ಪುಗ್ಗ ಹೊಡೆದಿತ್ತು, ಹೊಡ್ಕೋತ ಬಂದಿದ್ದೆ.
ಅದ್ಯಾಕೆ ಹೊಡ್ಯಾಕ್ ಹೋಗಿ? ಹೊಡ್ಯಾಕ್ ಮತ್ತೆ ಬೇರೆ ಯಾರೋ ಸಿಗ್ಲೇ ಇಲ್ಲ.
ಎಲ್ಲಿ ಹೊಟ್ಟಿದ ಸುಂಡ್ರಗಳು ಹೊಂಟಂಗ?
ದ್ಯಾಮವ್ಗ ಎಣ್ಣೆ ದೀಪ ಕೊಡಕ್ ಹೊತ್ತಂಗ ಗಡಾರ ಬಾರ ನಿನ ಬಾ.
ದ್ಯಾಮವತ್ತು ದುರ್ಗವತ್ತು ಮರ್ಗವತ್ತು, ನೀ ಯಾವಾಗಲೇ ಯಪ್ಪ ಅವಾಗದು ಅಳಬ್ಯಾಡ. ಹತ್ತತ್ತ ಶನಿವಾರಕ್ಕೊಮ್ಮೆ ಧಾರವಾಡಕ್ಕೆ ಬರಾಕತ್ತಿ, ಬಿಟ್ಟು ಬಿಡು.
ಒಲ್ಲೆ ಅಂದ್ರೆ ಕೇಳವಲ್ರಲ್ ನೀವು. ಅದಕ್ಕೆ ಅಳು ಬರಕತ್ತ ನನಗ. ಮಕ್ಕಳ ಸುದ್ದಿ ಹೇಳಬೇಡ, ಮಕ್ಕಳ ಸುದ್ದಿ ಹೇಳಬೇಡ. ಮಕ್ಕಳು ಅಂದಿದ್ರ ಹೊಟ್ಟೆಗೆಲ್ಲ ಕಸಿ ಬಿಸಿ ಕಸಿ ಬಿಸಿ ಕಸಿ ಬಿಸಿ ಕಲಿಸ್ದಂಗ ಆಕೈತೆ.
ಏನೇನ್ ಮಾಡಿದಿ?
ಬಾಳ್ ಮಾಡಿ ನಾನು ಕೆರೆಯಾಗ ಎಣ್ಣೆ ದೀಪ ಬಿಟ್ನಿ, ಹಾವು ತಿನ್ನಿ, ಚೇಳ್ ತಿನ್ನಿ, ಮಂದಿ ಮಕ್ಕಳು ಬೇರೆ ಮೇಲೆ ಕ್ಯಾರ್ ಹಾಕಿದ್ನಿ, ಅದನ್ನ ಮಾಡಿದ್ನಿ, ಇದನ್ನ ಮಾಡಿದ್ನಿ, ಏನ್ ಮಾಡಿದ್ರು ಮಕ್ಕಳ ಕೊಲ್ಲಂತಾವು.
ಏನು ಯಾವಾಗ ನಾವು ನಾಡ್ನಾಡಿ ಮಕ್ಕಳು ಬೆನ್ನ ಮ್ಯಾಗ ಕ್ಯಾರ ಹಾಕಿದ್ರೆ ಮಕ್ಕಳು ಹುಡ್ತಾವ, ಇದ್ದ ಮಕ್ಕಳು ಸತ್ತು ಹೋಕ್ಕವ.
ಯಾಕ? ಹ್ಮ್ ಹ್ಮ್
ಯಾವಾಗ ನಿನಗೆ ಹೇಳ್ದಕ್ಕೆ?
ಯಾಕೆ ಯಾಕೆ ಯಾಕಂತ ಹಂಗ ಅಕ್ಕಿ ಇಕ್ಕಿ ಅಂತ ಮತ್ತೆ ಯಾರು ಹೇಳ್ತಾರ? ನಮ್ಮ ಅವ್ವ.
ನಿಮ್ಮ ಅಲ್ಲಕ್ಕಿದ್ದೇವ
ದೇವ್ರಂತ ನನ್ನ ತಾಯಿಗೆ ದೆವ್ವ ಅಂತ ಮಾತಾಡ್ತೀಯ ನೀನು?
ಸ್ವಾಮಿನೇನು ನಿಮ್ಮ ಸ್ವಚ್ಛ ನೆನಪು ಬಂದು ಬಿಟ್ರೆ ಬೆಳತಾನ ನಿದ್ದೆ ಹತ್ತಲ್ಲ ನಮಗೆ ನಿದ್ದೆ.
ಯಾಕ ಅಂತದನ್ನ ಮಾಡ ಅಕ್ಕಿ ನಿನಗ
ಹೋದ ದೀಪಾವಳಿಯಾಗ ನೀ ನನ್ನ ಜೊತೆ ಜಗಳ ಆಡ್ದೆ, ಹಬ್ಬ ನಮ್ಮ ಅವನ ಮನೆಗೆ ಮಾಡಕ್ಕಂತ ತವ್ರ ಮನೆ ಜಿಗಿದ್ ಬಿಟ್ಟಿ.
ಆಡಿದಲ್ಲ. ಹಾ ಹೌದು.
ಹೋದ ಕೂಡಲೇ ಸಂಜೆ ಮುಂದೆ ಫೋನ್ ಹಚ್ಚಿದೆ, ಏ ಹಿರಿಯ ನೀ ಅರ್ಜೆಂಟ್ ಬರಬೇಕು, ಬಸ್ ಸಿಗಿಲ್ಲ ಅಂದ್ರೆ ಬಸ್ನಾಗ ನಡ್ಕೋತಾರ ಬಾ ಅಂದಿ.
ಏನಂತ? ಈಗಿನ ಟ್ರ್ಯಾಕ್ಟರ್ ಹತ್ತಿ ಬಾ ಅಂತ ಹೇಳಿದ್ದೆ.
ಯಾಕಂತ ನಾ ಕೇಳಿದ್ರೆ ನಮ್ಮವ್ವ ದೊಡ್ಡ ಜಗಳ ಅಂದಿ.
ಹಾ ಏನೇನ ಖಬರ್ಗೇಡಿ ಏನ್ ಮಾತಾಡಕತ್ತಿ ನೀನು?
ಹಿಂಗೆ ಹಿಂಗೆ ಅಂದಿರಿ, ಹಿಂಗೆ ಅಂದಿರಿ.
ನಮ್ಮ ದೊಡ್ಡಕ್ಕೆ
ಪಂಚಾಯತಿ ನಿಂದರ್ಸ್ಯಾರ, ಆರಿಸಿ ಬಂದಾಳ ಊರಿಗೆ ದೊಡ್ಡ ಕೆಗಳ ಅಂತ ಹೇಳಿಲ್ಲ.
ಹಂಗಾರ ಹೇಳ ಆಮೇಲೆ. ಹ್ಞೂ ಹೌದು, ಕರೆ ಕರೆ.
ಆಯರ್ ತಗೊಂಡು ಬಂದಿವಿ, ಆಯರ್ ಮಾಡಿದಿವಿ.
ಹಾ
ಮಲ್ಕೊಳ್ಳೋ ಮುಂದೆ ನಿನಗೆ ಹೇಳ್ದೆ ಬೆಳಗ್ಗೆ ಬಸ್ಸಿಗೆ ಹೋಗ್ಬಿಡೋನು, ನಿಲ್ಲುದು ಬೇಡ, ಯಾಕಂದ್ರೆ ಕೆಲಸ ಭಾಳ ತೊಗರಿ ರಾಶಿ ಒಂದು ನಡೆದ.
ಹೌದು ಹೌದೌದು.
ಅವಾಗ ನೀ ಏನು ಹೇಳಿಲ್ಲಪ್ಪ, ಕಂಟು ಪೂರ್ತಿ ತಿಂದು ಡುಸ್ ಅಂತ ಬಕ್ಕೊಂಡು ಬಿಟ್ಟು ನಾನೇ ಎದ್ದೆ, ಜಳಕ ಮಾಡಿದೆ.
ಹಾ
ಹಿರಿಯ ಮನುಷ್ಯಳು ನಮ್ಮ ಅತ್ತಿ ಎಲ್ಲದಂತ ಹೊರಗೆ ಬಂತೀರಿ ಕಟ್ಟಿ ಮ್ಯಾಗ ಕುಂತಿದ್ದೊಬ್ಬ ನಿಮ್ಮವ್ವ ಎಲ್ಲಡಿಗೆ ತಿನ್ಕೋತ. ಖರೆ ಹೇಳ್ತೀನಿ ಮಾಳಿ, ನಿಮ್ಮವನ ಬಾಯಿ ಯಾವ್ದೋ ಎಲ್ಲಡಿಕೆ ಯಾವ್ದೋ ಒಂದು ಗೊತ್ತಾಗ್ಲಿಲ್ಲ. ಆ ನಮೂನೆ ತಿಂತಾಳ ಮರ.
ಅದು ಯಾವ್ದೋ ಇದು ಯಾವ್ದೋ ನಿನಗೆ ಗೊತ್ತಾಗ್ಲಿಲ್ಲ.
ಬಂದ
ಹಾ
ಬಂದ ಕೂಡಲೇ ಎತ್ತಿ ಸ್ವಲ್ಪ ಎತ್ತು ಮಾಡ್ತೀನಿ ಅಂದೆ.
ಹಾ ಹಾ
ನಮಸ್ಕಾರ.
ಬಡಿ ನಡಬರ್ಕಿಟ್ಟ ಬಡಿತೀಯ ನೀನ?
ಅದ್ರಾಗ ನಿನಗೆ ಹೇಳ್ತೀನಿ, ಮರಿಯಪ್ಪನ ಕಾಲಿಡ್ ಚೊಕ್ಕಾಕತ್ತನ ಬರ್ರಿ ಅಂತ ಲಾಭ ಲಾಭ ಹೊಯ್ಕೋಬೇಕಾ? ಪುಣ್ಯ ಊರನ ಮಂದಿ ಬಡಗಿ ತೊಗೊಂಬಂದ್ರು. ನಿಮ್ಮ ಅವ್ಗೊಬ್ಬ ನೋಡಿದ್ರು, ನನಗೊಬ್ಬ ನೋಡಿದ್ರು. ನಿಮ್ಮ ಅವ್ಗ ಉಗುಳು ಹೋದ್ರಪ್ಪ.
ಯಾಕಪ್ಪ?
ಎದಕ್ಕ ಅಕ್ಕಿ ಯಾಕೆ ಹೋಗ್ತಾರ?
ಏ ಏ ಇದೇ ಏನ ಮುದುಕಿ ಮಾಡಿದ ಪಾಪ ಸಂಭಾಷ್ ಹುಡುಗ ಅಂತೇಳಿ
ಮೊಚ್ಚ ಬಾಯನ ಸಂಭಾಳ್ ಹುಡುಗಂತ ಅಲ್ಲ, ಕಡ ಕಡ ಅಷ್ಟು ಬುದ್ಧಿ ಇರಕ್ಕಿಲ್ಲ ನಮ್ಮ ಮೋಹನ್ ತಲೆಯಾಗ.
ಬುದ್ಧಿದ್ದಲ್ಲೇ ಹೇಳ ನಿನಗೆ ಹಾವು ಚೇಳುತ್ತೀನಂತ.
ಮಕ್ಕಳಾಗ ಕೇಳ್ಯಾಳ.
ಇಸಯ್ಯರ್ ಸತ್ತಿಗಿತ್ಯೋ ನೀನ.
ಅಯ್ಯೋ, ನಾ ಸತ್ರು ಸಾಯಿಲ್ ಬಿಡ ಮಾರಾಯ, ಒಟ್ಟ ಸಾಯಷ್ಟ್ರಾಗ ಒಂದೆರಡು ಒಗದ ಸಾಯ್ಬೇಕು ಅನ್ಸೈತ್ ನೋಡ ನನಗ.
ಶಬಾಷ್, ನನ್ನ ಮನೆತನದಲ್ಲಿ ಎಷ್ಟು ಅಭಿಮಾನ ನಿನಗೆ.
ಶಬಾಷ್. ಮತ್ತೇನಪ್ಪ, ಸೇರ್ ಅಕ್ಕಿ ಒದ್ದು ಹೊಚ್ಚಲಕ್ಕ ಮಳಿ ಜಡದ ಬಂದಿನಲ್ಲ, ಮತ್ತ ಅಭಿಮಾನ ಉಕ್ಕಿ ಉಕ್ಕಿ ಹರಿತೈತಿ.
1 ಕಿಲೋಮೀಟರ್ 100 ಬೋರ್ಡ್ ಹಾಕಿನಿ, ಅಲ್ಲೇ ಬಂದು ಓದಿದ್ದು ಹೌದಲ್ಲ?
ಅಲ್ಲೇ ಓದಿತೀನಿ ನಾನು.
ನಡಿ. ಅಬ್ಬಬ್ಬ ಏನು ನಿನ್ನ ಮೈಕಟ್ಟು, ಮಾತೇಳಿ ಹೋಗಬೇಡ ಕೈ ಕೊಟ್ಟು. ಅಬ್ಬಬ್ಬ ಏನು ನಿನ್ನ ಮೈಕಟ್ಟು, ಮಾತೇಳಿ ಹೋಗಬೇಡ ಕೈ ಕೊಟ್ಟು.
ಮಾವಯ್ಯ ಏನು ನಿನ್ನ ಒಳಗುಟ್ಟು, ಮಾತೇಳಿ ಹೋಗಬೇಡ ಕೈ ಕೊಟ್ಟು. ಮಾವಯ್ಯ ಏನು ನಿನ್ನ ಒಳಗುಟ್ಟು, ಮಾತೇಳಿ ಹೋಗಬೇಡ.
ನಡುಮೇಲೆ ಕೊಡೆ ಹೊತ್ತು ಬರುವಾಗ ನನ್ನ ಕಣ್ಣು ನಟ್ಟಿತು ನಿನ್ನ ಸೊಟ್ಟದ ಮ್ಯಾಲ. ನಡುಮೇಲೆ ಕೊಡೆ ಹೊತ್ತು ಬರುವಾಗ ನನ್ನ ಕಣ್ಣು ನಟ್ಟಿತು ನಿನ್ನ ಸೊಟ್ಟದ ಮ್ಯಾಲ.
ನಿನ್ನ ಕಣ್ಣು ಯಾಕ ನನ್ನ ಸೊಂಟದ ಮ್ಯಾಲೆ, ಅಂತಾದ ಏನು ಕಂಡಿ ಅದರಾಗ?
ಆಹಾ,
ನಿನ್ನ ಕಣ್ಣು ಯಾಕ ನನ್ನ ಸೊಂಟದ ಮ್ಯಾಲೆ, ಅಂತಾದ ಏನು ಕಂಡಿ ಅದರಾಗ? ಯಾಕ?
ಬಾಯ್ ಬಿಟ್ಟು ಹೇಳೋದಲ್ಲ ಮಂದ್ಯಾಗ, ಬಾಲಿ ಹೇಳ್ತೀನಿ ಸಂಜಾಗ.
ಮಾವಯ್ಯ ಏನು ನಿನ್ನ ಒಳಗುಟ್ಟು, ಮಾತೇಳಿ ಹೋಗಬೇಡ ಕೈ ಕೊಟ್ಟು.
ಅಪ್ಪಿ ಏನಂದಿ ಸತ್ರು ಚಿಂತಿಲ್ಲ, ಮಕ್ಕಳು ಹರ್ದ ಸೈತಿ ಗೊತ್ತಾತಲ್ಲ ನನಗ.
ಹೌದು. ಏನ
ಈಗೇನು ಕುಣಿದಿವಲ್ಲ ಈಗ ತಿಳಿದಂಗೈತಿ ನನಗ.
ಕುಣದ ಮೇಲೆ ತಿಳಿತ ನಿನಗ? ಅವಾಗ ಟ್ಯೂಬ್ಲೈಟ್ ಹತ್ತ ನಿಂದು.
ಅಂದ್ರೆ ಸಟ್ನೆ ನಾನು ಮತ್ತೊಂದು ಮದುವೆ ಆದಂದ್ರೆ ಅಕ್ಕಿ ಹೊಟ್ಯಾಗ ಒಂದೆರಡು ಮಕ್ಕಳು ಹುಟ್ಟಿದ್ರು ಅಂದ್ರೆ ಆ ಮಕ್ಕಳು ನೋಡ್ಕೋತ ನೀನ್ ಯಾಕೆ ಗೊತ್ತು ಕಿಲಿಕಿಲೋ ಕಿಲಿಕಿಲೋ ಅಯ್ಯ ಮಕ್ಕಳೇ ಆಡ್ರೆ ಮಕ್ಕಳೇ ಅಂತೀರಿ.
ಹಾ. ಅಲ ಹಂಡು ಬೇರಿಕಿ ನನ್ ನೆಗೆದು ಬಡದ ಮತ್ತ ಮಕ್ಕಿನ ಮಾಡ್ಕೋಬೇಕಂತ ಮಾಡಿಯ?
ಹ್ಞೂ ಏ
ಆ? ಇನ್ನೊಂದು ಮದುವೆ ಮಾಡ್ಕೊಳ್ಳೋ ತಿಂಡಿ ಎಷ್ಟಿರ್ಬೇಕು ನೀನು ಅಂತೀನಿ.
ಇಲ್ಲ.
ಮಚ್ಚ ಬಾಯಿ ಮಾತಾಡ್ಬೇಡ. ಹಿಂಗ ಮಾತಾಡ ಮಾತಾಡಿ ನಮ್ ತಲೆಯ ಕೂದ್ಲೆಲ್ಲ ಹಾಳಾಗ ಮಾಡಿರಿ ನೀವು ಅಣ್ಣ ತಮ್ಮ ಕೂಡಿ. ಮದುವೆ ಕ್ಯಾ ಮದುವೆ? ಇನ್ನೊಂದು ಮದುವೆ ಬೇಕಾ? ಮಾಡ್ಕಬಾರ ಮದುವೆ ಮಾಡ್ಕವ ಮನೆಗೆ ಮಾಡ್ಕೊಂಡು ಯಾವ ಆಕಿನ ಕರ್ಕೊಂಬರ್ತಿ ಕರ್ಕೊಂಬ. ಬಂದಿರ್ತಾಳಲ್ಲ ಆಕಿದು
ಹ್ಮ್ ಹಂಗ
ನಿಂದ ಮಾಡ್ಲಿಲ್ಲ ನನ್ನ ಹೆಸರು ಮಾಳಿನ ಅಲ್ಲ. ಮನೆಗೆ ಬಾ ಇವತ್ತ. ನನಗದ ನಿನಗದ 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 ನಿನಗದ. ಬಾ ಮನೆಗೆ ಬಾ. ಯವ್ವ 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 ಯವ್ವ, ನಾ ಹೆಂಗ ತಾಳಲಿ, ನಿನ್ನ ಗಂಡನ ಕೂಡ ಹೆಂಗ ಬಾಳಲಿ? ಯವ್ವ ಯವ್ವ, ನಾ ಹೆಂಗ ತಾಳಲಿ, ನಿನ್ನ ಗಂಡನ ಕೂಡ ಹೆಂಗ ಬಾಳಲಿ, ನಿನ್ನ ಗಂಡನ ಕೂಡ ಹೆಂಗ.
ಏ ನನ್ನ ಮಾತು ಕೇಳ, ಹಂಗಲ್ಲದು. ನಾ ಹೇಳಿದ್ದೆ ಬೇರೆ, ನೀ ತಿಳ್ಕೊಳ್ಳೋದು ಬೇರೆ. ಇದ ನೋಡ್ರಿ ನಮ್ಮ ಹಣೆ ಬರ. 18 ವರ್ಷ ಆತು ಮದುವೆ ಆಗಿ, ಒಂದಿನ ನಕ್ಕೊಂತಿರೋದ ಗೊತ್ತಿಲ್ಲ. ಬರೀ ಸಿಡಿ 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 ಸಿಡಿ. ಮಕ್ಕಳಾಗಂದ್ರೆ ಹೆಂಗಾದರು ಮಂಗ್ಯ ನನ್ನ ಮಕ್ಕಳು. ನಡಿ ಮನೆಗೆ, ನಿನ್ನ ಮದ್ವೆ ನಾನಾರ ಮಾಡ್ತೀನಿ, ನನ್ನ ಮದ್ವೆ ನೀನಾರ ಮಾಡ. ಮಾತು ಆಡಿದರೆ ಮುತ್ತು ಒಡೆದರೆ ಮರಳಿ ಬರುವುದಿಲ್ಲೋ, ಅದು ಬ್ಯಾರೇನೋ ಐತಿ, ಬ್ಯಾರೇನೋ ಐತಿ. ಗೋದಾನಾಥ ಅಕ್ಕಿಯ ಚೀಲ, ಗೋದಾನಾಥ ಅಕ್ಕಿಯ ಚೀಲ, ಹೆಗ್ಗಣ ತಿಂದಿಲ್ಲೋ, ಅದು ಬ್ಯಾರೇನೋ ಐತಿ, ಬ್ಯಾರೇನೋ ಐತಿ. ಸೀಮೆ ಎಣ್ಣೆ ಬ್ಯಾರೆಲ್ಗೆಲ್ಲ, ಸೀಮೆ ಎಣ್ಣೆ ಬ್ಯಾರೆಲ್ಗೆಲ್ಲ ತೂತಿನ ಬಿದ್ದಿಲ್ರು, ಅದು ಬ್ಯಾರೇನೋ ಐತಿ, ಬ್ಯಾರೇನೋ ಐತಿ. ಮಾತು ಆಡಿದ್ರೆ ಮುತ್ತು ಒಡೆದರೆ ಮರಳಿ ಬರುವುದಿಲ್ಲೋ, ಅದು ಬ್ಯಾರೇನೋ ಐತಿ.